Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಒಂದು ರೆಸಿಪಿ ಬಂದು ಉಳಿದ ಅನ್ನದಿಂದ ಮಾಡುವಂಥ ರೆಸಿಪಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ. ಉಳಿದ ಅನ್ನ ನಾವು ವೇಸ್ಟ್ ಮಾಡೋದ್ರಿಂದ ಅದರಿಂದ ಪುನಃ ಮತ್ತೆ ನಾವು ಒಂದು ಒಳ್ಳೆಯ ರೆಸಿಪಿನ ರೆಡಿ ಮಾಡಿಬಿಟ್ಟು ಮನೆಯವರೆಲ್ಲನೂ ಕೂಡ ಇಷ್ಟಪಟ್ಟು ತಿನ್ನೋ ಥರ ಈ ಒಂದು ರೆಸಿಪಿನ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ವಿಡಿಯೋನ ಯಾರನ್ನೂ ಕೂಡ ಸ್ಕಿಪ್ ಮಾಡ್ದಿರಾ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ಇದು ಬಂದು ರಾತ್ರಿ ಉಳಿದಿರೋ ಅಂಥ ಅನ್ನ. ಇದನ್ನು ಸುಮ್ಮನೆ ವೇಸ್ಟ್ ಮಾಡೋ ಬದಲು ನಾವು ಇದರಲ್ಲಿ ಒಂದು ರುಚಿಕರವಾದಂಥ ಟೇಸ್ಟಿಯಾದಂಥ ಖಾರ ಪೊಂಗಲ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಬಟ್ಲು ಅನ್ನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಲೋಟದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಹಾಕೋದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಚೂರು, ಹಾಗೆ ಒಂದು 3 ಹಸಿಮೆಣ್ಸಿನ್ಕಾಯಿ, ಏಲಕ್ಕಿ, ಹಾಗೆ ಒಂದು ಸ್ಪೂನಷ್ಟು ಮೆಣಸಿನ ಕಾಳು, 2 ಲವಂಗನ ತೊಗೊಂಡಿದ್ದೀನಿ ನೋಡಿ. ಈಗ ನಾವು ಹೆಸರುಬೇಳೆನ ನೀಟಾಗಿ ತೊಳೆದಿಟ್ಕೊಂಡು ಮೊದಲಿಗೆ ಅನ್ನನ ಕುಕ್ಕರ್ಗೆ ಹಾಕ್ಕೊಂಡು, ಅಂದರೆ ಬಿಸಿ ಅನ್ನನೇ ಇತ್ತು ಅಂತಂದರೆ ಅದನ್ನೇನು ಮತ್ತೆ ತೊಳೆಯೋ ಅವಶ್ಯಕತೆ ಇಲ್ಲ, ಅದನ್ನೇ ಹಾಕ್ಕೋಬೇಕು. ಇಲ್ಲ ರಾತ್ರಿ ಉಳಿದಿರೋ ಅಂಥ ಅನ್ನ ಇತ್ತು ಅಂತಂದರೆ ಹೆಸರುಬೇಳೆ ಜೊತೆಯಲ್ಲೇ ಈ ಒಂದು ಅನ್ನ ಹಾಗೂ ಹೆಸರುಬೇಳೆ ಎರಡೂ ಕೂಡ ತೊಳ್ಕೊಬೇಕು. ಈಗ ಹೆಸರುಬೇಳೆಯನ್ನು ತೊಳ್ಕೊಂಡಿದ್ದೀನಿ ನಾನು. ಇದು ಉಳಿದಿರೋ ಅನ್ನ ಅಂದರೆ ಇವತ್ತಿಂದ ಅನ್ನನೇ ಇದು, ಹಾಗಾಗಿ ನಾನು ಅನ್ನ ಏನು ತೊಳೀತಾ ಇಲ್ಲ. ಈಗ ನಾವು ಎಲ್ಲ ಹೆಚ್ಚಿಟ್ಕೊಂಡಿರೋಂಥ ಪೂರ್ತಿ ಎಲ್ಲ ಐಟಮ್ನು ಇದಕ್ಕೆ ಹಾಕ್ಕೊಳ್ಳೋಣ. ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಮೆಣಸು, ಲವಂಗ ಹಾಗೂ ಏಲಕ್ಕಿ ಇಷ್ಟನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಇಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ಉಪ್ಪು ನೀವು ಟೇಸ್ಟ್ಗೆ ನೋಡಿಕೊಂಡು ಹಾಕ್ಕೋಬೋದು. ಹಾಗೆ ಇಲ್ಲಿ ಒಂದು ಕಾಲು ಚಮಚದಷ್ಟು ಅರಿಶಿನವನ್ನು ಕೂಡ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಈ ಬಟ್ಲಲ್ಲಿ ನಾವು ಒಂದು ಬಟ್ಲು ಅನ್ನನ ತೊಗೊಂಡಿದ್ವಲ್ಲ, ಅದಕ್ಕೆ ಇವಾಗ 2 ಬಟ್ಲಷ್ಟು ನೀರನ್ನು ಹಾಕ್ಕೋಬೇಕು. ನಾವು ಅಕ್ಕಿ ಏನಾದರೂ ಹಾಕ್ಕೊಳ್ಳೋದಾದರೆ 4 ಬಟ್ಲು ನೀರನ್ನು ಹಾಕ್ಕೋಬೇಕು. ಇಲ್ಲಿ ಅನ್ನ ಬೆಂದಿರೋದೇ ಇರೋದ್ರಿಂದ ಕೇವಲ ನಾನು 2 ಲೋಟ ಮಾತ್ರ, ಅಂದರೆ 2 ಪಟ್ಟಷ್ಟು ಮಾತ್ರ ಇಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಲಿಡ್ಡನ್ನು ಮುಚ್ಚಿಬಿಟ್ಟು ನಾವು ಸ್ಟೌವ್ ಮೇಲೆ ಇದನ್ನು ಕುದಿಯೋದಕ್ಕೆ ಇಟ್ಬಿಡೋಣ.
ಈಗ ಇದು ಒಂದು 3 ವಿಸಿಲ್ ಆದರೆ ಸಾಕಾಗುತ್ತೆ. ಯಾಕೆಂದರೆ ಅನ್ನ ಮೊದಲೇ ಬೆಂದಿರೋ ಕಾರಣದಿಂದ ಜಾಸ್ತಿ ವಿಸಿಲ್ ಹಾಕೋ ಅವಶ್ಯಕತೆ ಇಲ್ಲ. 2 ಅಥವಾ 3 ವಿಸಿಲ್ ಆದರೆ ಸಾಕು. ಈಗ ಒಂದು ಕಡೆಗೆ ಇದಕ್ಕೆ ನಾವು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು, ತುಪ್ಪ ಹಾಕ್ಕೊಳ್ಳೋದ್ರಿಂದ ಒಗ್ಗರಣೆಗೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ತುಪ್ಪದಲ್ಲೇ ಒಗ್ಗರಣೆಯನ್ನು ಹಾಕ್ಕೋಬೇಕು. ಇದಕ್ಕೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಹಾಗೆ 1 ಸ್ಪೂನಷ್ಟು ಸಾಸಿವೆಯನ್ನು ಕೂಡ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ಒಂದು ಸ್ವಲ್ಪ ಗೋಡಂಬಿಯನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು. ಇದನ್ನೆಲ್ಲನೂ ಕೂಡ ನೀಟಾಗಿ ಸ್ವಲ್ಪ ಕೆಂಪಾಗೋವರೆಗೂ ಹಾಗೆ ಬಿಡಬೇಕು. ಒಂದು 3 ಒಣಮೆಣ್ಸಿನ್ಕಾಯಿನೂ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನೋ ಕಪ್ಪಾಗೋದು ಬೇಡ, ಕೆಂಪಾಗೋದು. ಸ್ಟೌವ್ನ ಆಫ್ ಮಾಡಿಬಿಡಬೇಕು ತುಪ್ಪ ಕಾದಿದ್ದಾಗಿದ ನಂತರ. ಅದರಲ್ಲೇ ಅದೇ ಬಿಸಿಗೆನೆ ಎಲ್ಲನೂ ಕೂಡ ಗೋಡಂಬಿ ಹಾಗೂ ಮೆಣಸಿನ್ಕಾಯಿ ಚೆನ್ನಾಗಿ ಕೆಂಪಾಗುತ್ತೆ. ಇವಾಗ ನೋಡಿ 3 ವಿಸಿಲ್ ಆಗಿದೆ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ನುಣ್ಣಗೆ ಇವಾಗ ಕುದ್ದಿದೆ ನೋಡಿ ಖಾರ ಪೊಂಗಲ್ಲು. ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ಹೆಚ್ಚಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಗೂ ನಾವು ಹಾಕ್ಕೊಂಡಿರೋ ಒಗ್ಗರಣೆಯನ್ನು ಕೂಡ ನೀಟಾಗಿ ಸೇರಿಸ್ಕೊಂಡು ಎಲ್ಲನೂ ಕೂಡ ಚೆನ್ನಾಗಿ ಕಲಿಸ್ಕೋಬೇಕು. ಇದರಲ್ಲಿ ತುಪ್ಪದಲ್ಲಿ ನಾವು ಒಗ್ಗರಣೆ ಹಾಕಿರೋದ್ರಿಂದ ಇದು ಒಳ್ಳೆ ಘಮ ಕೊಡುತ್ತೆ. ಹಾಗೆಯೇ ತಿನ್ನೋದಕ್ಕೂ ಕೂಡ ಒಳ್ಳೆ ಟೇಸ್ಟಾಗಿರುತ್ತೆ. ಮಕ್ಕಳೆಲ್ಲನೂ ಕೂಡ ತುಂಬ ಇಷ್ಟಪಟ್ಟು ತಿನ್ನೋ ಥರ ಮೆತ್ತಗೆ ತುಂಬ ಟೇಸ್ಟಿಯಾಗಿ ಇರುತ್ತೆ ಫ್ರೆಂಡ್ಸ್ ಈ ಒಂದು ಖಾರ ಪೊಂಗಲು. ಅನ್ನ ಉಳಿದಿರೋವಾಗ ನಾವು ಸುಮ್ಮನೆ ವೇಸ್ಟಾಗಿ ಅದನ್ನು ಬಿಸಾಕೋ ಬದಲು ಈ ಥರ ಖಾರ ಪೊಂಗಲ್ಲು ಮಾಡಿಕೊಂಡು ಮಕ್ಕಳಿಗೆಲ್ಲನೂ ಕೂಡ ಮನೆಯವ್ರಿಗೆಲ್ಲನೂ ಕೂಡ ತಿನ್ನೋದಕ್ಕೆ ಕೊಟ್ಟರೆ ತುಂಬ ಟೇಸ್ಟಿಯಾದಂಥ ರುಚಿಕರವಾದಂಥ ಖಾರ ಪೊಂಗಲ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಹಾಗಾಗಿ ಉಳಿದಿರೋ ಅನ್ನದಲ್ಲಿ ಇನ್ನು ಮುಂದೆ ನೀವು ಕೂಡ ಈ ಥರ ಒಂದು ಖಾರ ಪೊಂಗಲ್ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.